ಎಸ್, ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ ವಿಪಕ್ಷ ನಾಯಕ. ಎಸ್, ಕಾಂಗ್ರೆಸ್ ಪಕ್ಷಕ್ಕೆ ರಾಹುಲ್ ಗಾಂಧಿಯ ರಾಹು ಹಿಡಿದಿದೆ. ಪ್ರಧಾನಿ ಮೋದಿ ಜಾತಿಯ ಬಗ್ಗೆ ಇವರು ಮಾತನಾಡ್ತಾರೆ. ಲಾಲು ಪ್ರಸಾದ್ ಮೋದಿಗೆ ಪರಿಹಾರ ಪರಿವಾರ ಇಲ್ಲ ಅಂದ್ರು ಅಂತ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಹತಾಶೆಗೆ ಒಳಗಾಗಿದೆ, RahulGandhi ಬೇಲ್ ಮೇಲ್ ಇದ್ದಾರೆ, ಕಂಬಿ ಎಣಿಸೋ ಪರಿಸ್ಥಿತಿ ಕೂಡ ಇದೆ ಅಂತ ವಿಪಕ್ಷ ನಾಯಕ ಕಿಡಿಕಾರಿದ್ದಾರೆ.
ಮತ್ತು ಕಾಂಗ್ರೆಸ್ಸು ಈಗೆಲ್ಲ ಉಚಿತ ಅವೆಲ್ಲ ಹೇಳ್ತಾ ಇದ್ದಾರೆ, ಉಚಿತ ನಾವು ಕೊಡ್ತೀರಿ ಅಂತ. ಇನ್ನೂ ಯಾವುದು ಉಚಿತವಾಗಿ ಸರಿಯಾಗಿ ಪಾರ್ಲಿಮೆಂಟ್ ಚುನಾವಣೆವರೆಗೂ ಮಾತ್ರ ಇದನ್ನು ಹೇಳ್ತಾ ಇದ್ದಾರೆ, ಅವ್ರ ಪಾರ್ಟಿಯವರು ಹೇಳ್ತಾ ಇದ್ದಾರೆ. ಮೊನ್ನೆ ಮಾಗಡಿಯಲ್ಲಿ ಒಬ್ಬ ಶಾಸಕರು ಹೇಳಿದ್ದಾರೆ, ಇದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನೀವೇನ ನಮ್ಮ ಕೈ ಕೊಟ್ಟರೆ ನಾವೆಲ್ಲ ಇದನ್ನು ಕೈ ಎತ್ತುತ್ತೀರಿ ಅಂತ ಹೇಳಿದ್ದಾರೆ. ಅಂದರೆ ಉಚಿತ ಏನಿದೆ ಅಂದರೆ ಕಾಂಗ್ರೆಸ್ಸು ಗ್ಯಾರಂಟಿಯಾಗಿ ಸೋತು ಮನೆ ಸೇರುವುದು ಖಚಿತ. ಇವರು ಇದು ಆ ರೀತಿಯಾದಂಥ ಒಂದು ವಿಚಾರಗಳನ್ನು ಇವತ್ತು ನಾನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದೇ ರೀತಿ ವಾರ್ತಾ ಇಲಾಖೆಯ ಅಧಿಕಾರಿ ಆಯುಕ್ತ ಆಯುಕ್ತರು ಹೇಮಂತ್ ನಿಂಬಾಳ್ಕರ್ ಅವರು ಅವರು ವಾರ್ತಾ ಇಲಾಖೆಯ ಕಮಿಷನರ್ ಆಗಿದ್ದಾರೆ. ಅವರ ಪತ್ನಿಯವರು ಲೋಕಸಭಾ ಅಭ್ಯರ್ಥಿಯಾಗಿದ್ದಾರೆ, ಅಂಜಲಿ ನಿಂಬಾಳ್ಕರ್ ಅವರು. ಇದು ಕೂಡ ಕಾನೂನು ಪ್ರಕಾರ ತಪ್ಪು. ಗಂಡ ಇಲ್ಲಿ ವಾರ್ತಾ ಇಲಾಖೆಯಲ್ಲಿ ಅಡ್ವರ್ಟೈಸ್ಮೆಂಟ್ಗಳು ಕೊಡುವಂಥ ಒಂದು ಇಲಾಖೆಯಲ್ಲಿರುವಂಥದ್ದು, ಅಲ್ಲಿ ಹೆಂಡತಿ ಸ್ಪರ್ಧೆ ಮಾಡಿರೋದು ಇದು ಕಾನೂನು ಪ್ರಕಾರನೂ ಸರಿ ಇಲ್ಲ. ಇದನ್ನು ಕೂಡ ಚುನಾವಣಾ ಆಯೋಗಕ್ಕೆ ಇವತ್ತು ಬಿ ಜೆ ಪಿ ಕಡೆಯಿಂದ ಕಂಪ್ಲೇಂಟನ್ನು ಕೊಟ್ಟು ಕೂಡಲೇ ಅವರನ್ನು ಅಲ್ಲಿಂದ ತೆಗಿಬೇಕು, ನಿಷ್ಪಕ್ಷವಾದಂಥ ಒಂದು ಚುನಾವಣೆ ಆಗಬೇಕು ಅನ್ನೋ ಒಂದು ವಿಚಾರವಾಗಿ ಇವತ್ತು ನಾವು ಕಂಪ್ಲೇಂಟನ್ನು ಕೊಡ್ತೀರಿ. ನಾನು ಈ ಈ ಬಾರಿ ಕಳೆದ ಹಿಂದೆನೇ ಹೇಳಿದ್ದೀರಿ, ನಾವು ಕಾಂಗ್ರೆಸ್ ಮುಕ್ತವಾದ ಭಾರತವನ್ನು ಮಾಡ್ತೀರಿ ಅಂತ ಹೇಳಿದೆ. ಈ ಬಾರಿ ಅದು ಕಾಂಗ್ರೆಸ್ ಮುಕ್ತ ಭಾರತ ಆಗುತ್ತೆ. ಪ್ರಧಾನಿ ಮೋದಿಯವರು ಹ್ಯಾಟ್ರಿಕ್ ಸಾಧಿಸುವುದು ನಿಶ್ಚಿತ. ಪ್ರಧಾನಿ ಮೋದಿಯವರು ಹ್ಯಾಟ್ರಿಕ್ ಸಾಧಿಸುವುದು ನಿಶ್ಚಿತ. ಅದೇ ರೀತಿ ಕಾಂಗ್ರೆಸ್ ಹ್ಯಾಟ್ರಿಕ್ ಸೋಲು ಖಚಿತ.
ಅದು ನಿಶ್ಚಿತ. ಇದು ಮೂರನೇ ಬಾರಿ ಇದು ಕಾಂಗ್ರೆಸ್ ಸೋಲು ಖಚಿತ. ಏನು ಡಿ ಕೆ ಶಿವಕುಮಾರ್ ನಮ್ಮ ಕೈ ಹಾಗೆ ಅದೇನೋ ಹಸ್ತ ಕಮಲ ಕೆಸರಲ್ಲಿ ಇರಬೇಕು ಹೇಳ್ತಾರಲ್ಲ, ಅದ ಕಮ ಕಮಲ ಕೆಸರಲ್ಲಿದ್ದರೆ ಚಂದ ಅಂತೆ, ಹಾಂ, ಹೊರೆ ಗದ್ದೆಯಲ್ಲಿ ಇರ್ಬೇಕಂತೆ.
ಹೊರೆ ಗದ್ದೆಲಿರ್ಬೇಕು. ಭ್ರಷ್ಟಾಚಾರ ಮಾಡೋ ಕೈ ಮೂರನೇ ಮಡಿಲಿರ್ಬೇಕು.
ಅಲ್ಲ, ಎಷ್ಟು ಅವರು ಯಾರಾದ್ರೂ ಕಮಲ ಅರಳೋದು ಕೆಸರಲ್ಲೇ, ಆದರೆ ಅದು ದೇವರ ಮುಡಿಗೆ ಸೇರ್ತೈತೆ, ಅದು ದೇವರ ಮುಡಿಗೆ ಸೇರುತ್ತೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಇದ್ದರೆ ಯಾರಾದ್ರೂ ಏನದು ಕಟ್ಟೆ ಏನ್ ಕ ಹೊರೆ ಹುಲ್ಲೋರೆನ ಯಾರು ಗದ್ದೆಯಲ್ಲಿ ಇಡ್ತಾರ? ಹುಲ್ಲೋರೆನ ಕಣದಲ್ಲಿರ್ತಾರೆ. ಕಣ ಅದಾದ್ಮೇಲೆ ಮನೆಗೆ ಧಾನ್ಯದ ಲಕ್ಷ್ಮಿ ಬರ್ತದೆ. ಈ ಭ್ರಷ್ಟಾಚಾರದ ಕೈ, ಕೈ ಕೊಡೋ ಕೈ ಇದು ಭ್ರಷ್ಟಾಚಾರದ ಕೈ, ಕಾಂಗ್ರೆಸ್ ಕೈ. ಅದಕ್ಕೆ ಮತದಾರರು, ನಮ್ಮ ಮತದಾರರು ಒಂದು ಬೆರಳು, ಒಂದು ಬೆರಳಲ್ಲಿ ಇಡೀ ಹಸ್ತವನ್ನೇ ನುಂಗಾಕ್ಬೋದು. ಆ ಕೆಲಸವನ್ನ ಕರ್ನಾಟಕದ ಮತದಾರರು ಮಾಡ್ತಾರೆ. ಒಂದು ಮತದಾರ ಬಟನ್ ಒತ್ತ ಮುಖಾಂತರ ಈ ಇಡೀ ಭ್ರಷ್ಟಾಚಾರದ ಕೈಯನ್ನ ನುಂಗು ಹಾಕುವಂಥದ್ದಕ್ಕೆ ಹಾಕಲಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ವಾರ್ತಾ ಇಲಾಖೆ ಆಯುಕ್ತರ ಆಗಿದ್ದಾರೆ ಈಗ ಪ್ರೆಸೆಂಟ್, ಪೊಲೀಸ್ ಇಲಾಖೆಯಲ್ಲಿದ್ದರು ಅವರು. ಈಗ ವಾರ್ತಾ ಇಲಾಖೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಪಕ್ಷಪಾತ ಧೋರಣೆ ಆಗುತ್ತೆ. ಅವರ ಶ್ರೀಮತಿಯವರು ಲೋಕಸಭಾ ಅಭ್ಯರ್ಥಿಯಾಗಿದ್ದಾರೆ. ಪಕ್ಷಪಾತ ಧೋರಣೆ ಆಗಬೇಕು, ಅದಕ್ಕೋಸ್ಕರ ಆಗಬಾರ್ದು, ನಿಷ್ಪಕ್ಷ ಆದಂಥ ಚುನಾವಣೆ ಆಗಬೇಕು ಅನ್ನೋ ದೃಷ್ಟಿಯಿಂದನೂ ವರ್ಗಾವಣೆ ಮಾಡಿ ಅಂತೇಳಿ ಚುನಾವಣಾ ಆಯೋಗಕ್ಕೆ ಕೊಡ್ತಾ ಇದ್ದೀರಿ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಈ ಕುಕ್ಕರು, ಸೀರೆ, ಬಾಟ್ಲಿ ಇವೆಲ್ಲ ಹಂಚ್ತಾ ಇರೋದು ಪತ್ರಿಕೆಯಲ್ಲೂ ಬಂದಿದೆ, ಸೀಸು ಮಾಡಿದ್ದಾರೆ. ಚುನಾವಣಾ ಆಯೋಗ ಕೂಡಲೇ ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಈಗಾಗಲೇ ದೇವೇಗೌಡರು ಕೂಡ ಪತ್ರವನ್ನು ಬರೆದಿದ್ದಾರೆ. ನಾವು ಕೂಡ ನಮ್ಮ N D A partner J D S ಕೂಡ ಎನ್ ಡಿ ಎ ಪಾರ್ಟ್ನರ್ ಆಗಿರೋದ್ರಿಂದ ನಾವು ಕೂಡ ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ. ಕೂಡಲೇ ಅಲ್ಲಿ ಒಂದು ಸೆನ್ಸಿಟಿವ್ ಕ್ಷೇತ್ರ ಅದು, ಯಾಕಂದರೆ ಅಲ್ಲಿ ಯಾವ ರೀತಿ ದೌರ್ಜನ್ಯಗಳು ನಡೆಯುತ್ತೆ ಅನ್ನೋದು ಪ ಜಗಜ್ಜಾಹೀರಾತ. ಬೆಂಗಳೂರು ಗ್ರಾಮಾಂತರದಲ್ಲಿ ದೌರ್ಜನ್ಯ ಅನ್ನೋದು ಜಗಜ್ಜಾಹೀರಾತ, ಅದನ್ನು ತಡಿಬೇಕು. ಅಲ್ಲಿಗೆ ಪ್ಯಾರಾಮಿಲಿಟರಿ ಫೋರ್ಸಸ್ ಹಾಕುವಂಥದ್ದಕ್ಕೂ ನಾವು ಚುನಾವಣಾ ಆಯೋಗಕ್ಕೆ ವಿನಂತಿಯನ್ನು ನಾವು ಮಾಡೋರಿದ್ದೀರಿ. ನಾವು ಮಾಡ್ತೀರಿ. ಈಗಾಗಲೇ ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಮ್ಮದು ಘೋಷಣೆ ಆಗಿದೆ, ಇನ್ನೊಂದು ಉಳಿದಿದೆ.
ಇದೆಯಾ ಅಂತ ಸರ್?
ಹಾಂ,
ಅದೇನೋ ಗೊಂದಲ ಇದೆಯಾ, ಅದಕ್ಕೆ ಲೇಟ್ ಅಂತ?
ಗೊಂದಲ ಏನೂ ಇಲ್ಲ. ನೋಡ್ತಾ ಇದ್ದೀರಿ, ನಮ್ಮ ಸಾಮಾಜಿಕ ನ್ಯಾಯದ ಒಂದು ಇದೆಲ್ಲವನ್ನು ಕರ್ನಾಟಕದ ನೋಡ್ತಾ ಇದ್ದೀರಿ. ಯಾರ್ಯಾರು ಯಾವ್ಯಾವ ಸಾಮಾಜಿಕ ಕೊಡಬೇಕು ಅನ್ನೋದು ತೀರ್ಮಾನ ಆದಮೇಲೆ ಅದನ್ನು ಕೊಡುವಂಥ ಅದಕ್ಕೆ ಮಾಡ್ತೀರಿ.
ಸ್ವಾಮೀಜಿ ಒಬ್ಬರ ಹೆಸರು ಕೇಳ್ಬಂದಿದೆ
ಈಗ ನಮ್ಮದು ಯಾಕೆಂದರೆ ಜೆ ಡಿ ಎಸ್ ಕೂಡ ಯಾರು ಕೊಡ್ತಾರೆ ಕೋಲಾರ ಅನ್ನೋದು ನಮಗೆ ಇನ್ನೂ ನಿಖರವಾಗಿ ಇರಲಿಲ್ಲ. ಅದಕ್ಕೆ ಜೆ ಡಿ ಎಸ್ ಅವ್ರು ನೆನ್ನೆ ತೀರ್ಮಾನ ಮಾಡಿದ್ದಾರೆ, ಅವರು ಅಭ್ಯರ್ಥಿ ಯಾರು ಅಂತ. ಈಗ ನಾವು ನಮ್ಮ ಅಭ್ಯರ್ಥಿ ಯಾರು ಅಂತ ಕೇಂದ್ರದ ನಾಯಕರು ಘೋಷಣೆಯನ್ನು ಮಾಡ್ತಾರೆ.
ಅಲ್ಲ, ಸ್ವಾಮೀಜಿ ಒಬ್ಬರ ಹೆಸರು ಚರ್ಚೆಯಲ್ಲಿದೆ ಅಂತ ಚಿತ್ರದುರ್ಗದಲ್ಲಿ.
ಆ? ಯಾವ ಸ್ವಾಮೀಜಿಯವರು ಇಲ್ಲಪ್ಪ, ಯಾವ ಸ್ವಾಮೀಜಿಯವರು ಬಿ ಜೆ ಪಿಯಿಂದ ಏನು ಸ್ಪರ್ಧೆ ಇಲ್ಲ. ಎಲ್ಲ ಆಶೀರ್ವಾದ ತಗೊಂಡಿದ್ದೀರಿ, ಅವ್ರದ್ದೆಲ್ಲರದ್ದು ಆಶೀರ್ವಾದ ತಗೊಂಡಿದ್ದೀರಿ.
So there is a lot of
sir, ಈಗ ರಾಜ್ಯ ಬಿಜೆಪಿ ನಾಯಕರು ಮೋದಿ ಅಲೆಯಲ್ಲಿ ತೇಲ್ತಾ ಇದ್ದಾರೆ, ವಾಸ್ತವಿಕ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿಲ್ಲ, ಕಾರ್ಯಕರ್ತರ ಸಮೀಪಕ್ಕೆ ಹೋಗ್ತಾ ಇಲ್ಲ, ಜನರ ಜೊತೆಗೆ ಕನೆಕ್ಟ್ ಆಗಿಲ್ಲ ಅನ್ನುವ ಒಂದು ದೂರುಗಳಿದ್ದಾವೆ.
ಹೇಳ್ತಿರೋದು ವಾಪಸ್ ತಗೊಳ್ತಾರೆ.
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನೋಡಿ, ಅಲೆ ಬರೋದು ಯಾವುದೇ ಪಾರ್ಟಿ ಇದ್ರೂ ಕೂಡ ಸ್ವಾಗತ ಮಾಡ್ತಾರೆ, ನಮ್ಮ ಪರವಾದಂಥ ಅಲೆ ಅಂತ. ಮೋದಿಯವರಿಗೆ ಅಲೆ ನಿರ್ಮಾಣ ಮಾಡುವಂಥ, ಅಭಿವೃದ್ಧಿ ನಿರ್ಮಾಣ ಮಾಡುವಂಥ, ದೇಶವನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಅಲೆಯನ್ನು ನಿರ್ಮಾಣ ಮಾಡುವಂಥ ಶಕ್ತಿ ಇದೆ. ಅದಕ್ಕೆ ನಮ್ಗೆ ಹೆಮ್ಮೆ ಇದೆ, ಬಿ ಜೆ ಪಿಗೆ ಹೆಮ್ಮೆ ಇದೆ. ಕಾಂಗ್ರೆಸ್ಗೆ ಆ ಥರದ ವ್ಯಕ್ತಿಗಳು ಇಲ್ಲ, ಅದಕ್ಕೆ ಹೊಟ್ಟೆ ಉರಿಯಿಂದ ಆ ಥರದ ಟೀಕೆಗಳನ್ನು ಮಾಡ್ತಾ ಇದ್ದಾರೆ ಅಷ್ಟೇ.
ಅಲ್ಲ, ಅವ್ರು ಹೇಳೋದೇನಂದ್ರೆ ನೀವೆಲ್ಲ ಅಲೆಯಲ್ಲಿ ತೇಲ್ತಾ ಇದ್ದೀರಿ, ಮೋದಿ ಮತ್ತು Amit Shah ಅವರು ಬೆವರಾರಿಸ್ತಾರೆ, ನೀವು ಆರಾಮಾಗಿದ್ದೀರಿ ಅನ್ನುವಂಥದ್ದು.
ವಾಸ್ತವಿಕ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು.
Thanks to Congress. Modi ಬಗ್ಗೆ ಅವ್ರು ಒಳ್ಳೆ ಮಾತಾಡಿದಾರಲ್ಲ, ಅವ್ರ ನಾಯಕರೆಲ್ಲ ಮೋದಿನ ಬೈದಿದ್ದಾರಲ್ಲ, ಚೌಕಿದಾರ್ ಚೋರೆ, ಮೋದಿ ಅನ್ನೋರು ಕಳ್ಳರು, ಇದೆಲ್ಲ ಹೇಳಿದಾರಲ್ಲ. Thanks ಹೇಳ್ತೀನಿ ಕಾಂಗ್ರೆಸ್ ಅವ್ರಿಗೆ, ಧನ್ಯವಾದಗಳು. ಮೋದಿ ಬಗ್ಗೆ ಎಷ್ಟು ಗೌರವ ಇಟ್ಕೊಂಡಿದ್ದೀರಲ್ಲ, thanks.
ಅಲ್ಲಲ್ಲ, ನಾವು ಹೇಳೋದು sir.
So how is the B J P planning to tackle the dissent within the party? In a lot of uh, uh, places we see a lot of action, like Chikballapur, Belgaum, for instance.
ನಾನು ಕೂಡ ಬೀದರ್ಗೆ ಹೋಗಿ ಬಂದೆ, ಎರಡು ದಿನ ಅಲ್ಲೇ ಬೀದರಲ್ಲಿದ್ದು ಸಾಲ್ವ್ ಮಾಡಿದಿರಿ. ಈಗ ನೋ ಬೀದರಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ. ನಿನ್ನೆ ಯಡಿಯೂರಪ್ಪನವರು ಕೂಡ ದಾವಣಗೆರೆಯಲ್ಲಿ ಹೋಗಿ ಎಲ್ಲರಿಗೂ ಸಮಾಧಾನ ಮಾಡಿದ್ದಾರೆ. ಅದೇ ರೀತಿ ಬೆಳಗಾಮಲ್ಲೂ ಕೂಡ ಸಮಾಧಾನ ಆಗಿದೆ. ತುಮಕೂರಲ್ಲೂ ಕೂಡ ನಾನು ಮಾತಾಡಿದ್ದೀನಿ. ನಾನು ಹೋಗಿ ಸುಮಾರು ಮೂರು ಗಂಟೆಗಳ ಕಾಲ ಅವ್ರ ಮನೆಯಲ್ಲೇ ತಿಂಡಿ ತಿಂದು ಮಾಧುಸ್ವಾಮಿ ಅವ್ರ ಮಾತು ಮಾತಾಡಿದ್ದೀನಿ, ಯಡಿಯೂರಪ್ಪನವರು ಮಾತಾಡಿದ್ದಾರೆ. ನನಗನ್ನಿಸ್ತದೆ ಇನ್ನೊಂದು ರೌಂಡಲ್ಲಿ ಅದು ಕೂಡ ಸಾಲ್ವ್ ಆಗುತ್ತೆ.
ಸರ್, ಬಂಡಾಯ ಆರುತ್ತೆ, ಬಟ್ ಒಳಗಡೆ ಬೇಗುದಿ ಇದೆಯಲ್ಲ, ಅಂದ್ರೆ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಹೋಗಲ್ಲ ಅನ್ನುವಂಥ ಧೋರಣೆ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಇನ್ನು ಸೊ ಜ್ವರ ಬಂದಮೇಲೆ ಆ್ಯಂಟಿಬಯೋಟಿಕ್ ತಗೊಂಡ್ಮೇಲೆ ಅದು ಎರಡು ದಿನ ಮೂರು ದಿನ ಬೇಕಾಗ್ತತೆ, ಸರಿ ಹೋಗ್ತತೆ. ನಮ್ಮ ಬಿ ಜೆ ಪಿ ಆ ಥರ ಕೊಡೋಕ್ಕೆ ನಮ್ಮಲ್ಲಿ ಡಾಕ್ಟ್ರುಗಳು ಜಾಸ್ತಿ ಜನ ಇದ್ದಾರೆ, ನಮ್ಮ ಇದ್ದಾರೆ. ಅದಕ್ಕೋಸ್ಕರ ಬಿ ಜೆ ಪಿ ಒಂದು ಪಾರ್ಟಿ ಅಂತ ಹೇಳಿದ್ರೆ ನಾವು ಯಾವುದೇ ಲೀಡರ್ಗಳ ಮೇಲೆ ಡಿಪೆಂಡ್ ಆಗಿರೋ ಪಾರ್ಟಿ ಅಲ್ಲ, ಕೇಡರ್ ಮೇಲೆ ಡಿಪೆಂಡ್ ಆಗಿರೋ ಪಾರ್ಟಿ. ನ್ಯಾಚುರಲ್ ಆಗಿ ಯಾರು ಲೀಡರ್ ಇರ್ತಾರೆ, ಈ ಥರ ಸಣ್ಣ ಪುಟ್ಟ ಗೊಂದಲ ಇದೆ ಮನಸ್ಸಿಗೆ, ಎಲ್ಲರಿಗೂ ಆಸೆ ಇದೆ, ಎಲ್ಲರಿಗೂ ಈ ಮೋದಿ ಅಲೆಯಲ್ಲಿ ನಾವು ಕೂಡ ಗೆದ್ದು ಪಾಸ್ ಆಗೋಣ ಅಂತ ಹೇಳಿದ್ರಲ್ಲ ಅವರು, ಮೋದಿ ಅಲೆಯಲ್ಲಿ ನಾವು ಗೆದ್ದು ಪಾಸ್ ಆಗೋಣ ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಕೆಲವರಿಗೆ ಟಿಕೆಟ್ ಸಿಗಲ್ಲ, ಅಂಥವ್ರಿಗೆ ನಿರಾಸೆ ಆಗುತ್ತೆ. ಕೂಲ್ ಆಗೋಕ್ಕೆ ಸ್ವಲ್ಪ ಕೂಲಿಂಗ್ ಡೇಸ್ ಬೇಕಾಗ್ತದೆ. ಆ ಡೇಸನ್ನು ಈಗ ನಾವು ಎಲ್ಲ ಕಡೆ ಪ್ರವಾಸ ಮಾಡಿ ಸರ್ ಮಾಡಿದ್ರಿ. ಇನ್ನು ಆಲ್ಮೋಸ್ಟ್ ಆಲ್ ಎಲ್ಲ ಕ್ಲಿಯರ್ ಆಗುತ್ತೆ. ಶಿವಮೊಗ್ಗದ ಒಂದಿದೆ, ಅದು ಯಡಿಯೂರಪ್ಪನವ್ರು ಮತ್ತು ಈಶ್ವರಪ್ಪನವ್ರು ಕೂತು ಮಾತಾಡ್ತಾರೆ. ನನಗನ್ಸ್ತದೆ ಈಶ್ವರಪ್ಪ ಹಂಡ್ರೆಡ್ ನೂರಕ್ಕೆ ಸಾವಿರ ಪರ್ಸೆಂಟ್ ವಾಪಸ್ ಬಂದೇ ಬರ್ತಾರೆ, ಡೌಟೇ ಇಲ್ಲ.
ನಿಮ್ಮ ಪಾರ್ಟಿ ಕೇಡರ್ ಪಾರ್ಟಿ ಹೌದು, ಆದ್ರೆ ಈಗ ನಿಂತಿರೋದು ಮೋದಿಯವರ ಮೇಲೆ ಅಂತ ಕಾಂಗ್ರೆಸ್ ಅವರು ಹೇಳ್ತಾ ಇರೋದು ಯಾವಾಗಲೂ.
ಏನು
ನಿಮ್ಮ ಪಾರ್ಟಿ ಕೇಡರ್ ಪಾರ್ಟಿ ಹೌದು, ಆದ್ರೆ ಈಗ ನಿಂತಿರೋದು ಮೋದಿ ಎನ್ನುವ ವ್ಯಕ್ತಿಯ ಮೇಲೆ ಅಂತ.
ನೋಡಿ, ಒಂದು ಮ್ಯಾಚ್ ನಡಿಬೇಕಾದ್ರೆ ಕ್ಯಾಪ್ಟನ್ ಭಾಳ ಇಂಪಾರ್ಟೆಂಟು. ನಮ್ಮಲ್ಲಿ ಕ್ಯಾಪ್ಟನ್ ಇದ್ದಾರೆ, ಆಪೋನೆಂಟ್ಗೆ ನೋ ಕ್ಯಾಪ್ಟನ್ ಅಲ್ಲ.
ಸರ್, ಕ್ಯಾಪ್ಟನ್
ಪ್ಲಸ್ ಇರೋದು ಪ್ಲಸ್ಸೇ ತಾನೆ. ನಮ್ಮ ಕ್ಯಾಪ್ಟನ್ ಸ್ಟ್ರಾಂಗ್ ಅಂತ ಹೇಳಿದ್ರೆ ಸ್ಟ್ರಾಂಗೇ, ಪ್ರಶ್ನೆನೇ ಇಲ್ಲ. ಡಿಪೆಂಡ್ ಎಲ್ಲ. ಈಗ ಮನೆಯಲ್ಲಿ ಒಂದು ಮನೆ ಅಂದಮೇಲೆ ಮನೆ ಯಜಮಾನ ಇರ್ತೇ ಇರ್ತಾನೆ, ಎಲ್ಲ ಮನೆಗೂ ಯಜಮಾನ ಇರ್ತಾನೆ.
ಅಲ್ಲ ಸರ್, ಕಾಂಗ್ರೆಸ್ನ ಆರೋಪನೂ ಅದೇ, ಕ್ಯಾಪ್ಟನ್ ಇದ್ದಾರೆ ಪ್ಲೇಯರ್ ಇಲ್ಲ ಅಂತ.
ಸರ್,
ಯಾರು?
ಹನ್ನೊಂದು ಜನ ಬೇಕು ಸರ್ ಕ್ರಿಕೆಟ್ ಆಡಕ್ಕೆ.
ಕಾಂಗ್ರೆಸ್ನ ಆರೋಪ.
ಬರೀ ಕ್ಯಾಪ್ಟನ್ ಇಂದ ಕ್ರಿಕೆಟ್ ಆಡಕ್ ಆಗಲ್ಲ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ನಮ್ಮಲ್ಲಿ ಎಕ್ಸ್ಟ್ರಾನೂ ಇದ್ದಾರೆ, ಹನ್ನೊಂದು ಬಿಟ್ಟು ಎಕ್ಸ್ಟ್ರಾನೂ ಇದ್ದಾರೆ, ಜಾಸ್ತಿ ಜನ ಇದ್ದಾರೆ, ಬೇಕಾದಷ್ಟು ಮುಖ್ಯಮಂತ್ರಿಗಳಿದ್ದಾರೆ, ಬೇಕಾದಷ್ಟು ಬ್ಯಾಕ್ವರ್ಡ್ ಲೀಡರ್ಸ್ ಇದ್ದಾರೆ, ಎಸ್ ಸಿ ಲೀಡರ್ಸ್ ಇದ್ದಾರೆ, ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ ಎಲ್ಲ.
ಕಾಣ್ತಾ ಇಲ್ಲ ಸರ್, ನೀಟಾಗಿ ಕಾಣ್ತಾ ಇಲ್ಲ ಸರ್.
ಈಗ ಅವ್ರು ಯಾವ ಆಯಾಯ ರಾಜ್ಯಗಳಲ್ಲಿ ಅವ್ರದ್ದೇ ಆದಂಥ ಒಂದು ರಾಜಕೀಯ ಸಮೀಕರಣದ ಮುಖ್ಯಮಂತ್ರಿಗಳು ಇದ್ದಾರೆ. ಆ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಬೆಂಬಲವಾಗಿದೆ. ಪೂರ್ತಿ ಮೋದಿಯವರು ಒಂದು ವೇವನ್ನು ತರ್ಬೋದು, ಆದರೆ ಸ್ಥಳೀಯವಾಗಿ ಅಲ್ಲಿನ ಲೋಕಲ್ ಲೀಡರ್ಶಿಪ್ ಇರ್ತಾರಲ್ಲ ಅವರು, ಮತ್ತೆ ನಮ್ಮ ಕಾರ್ಯಕರ್ತರು, ಅದು ಬಹಳ ಇಂಪಾರ್ಟೆಂಟ್.
ಅದೇ ಪಾಯಿಂಟಿಗೆ ನೀವು ಹೇಳಿದ್ರಿ, ಅದನ್ನೇ ನಾ ಹೇಳ್ತಾ ಇದ್ದೀನಿ ಸರ್.
ಆ ಥರದ ನಾನು ಹೇಳ್ದ್ನಲ್ಲ, ಆ ಥರದ ಕಾಂಗ್ರೆಸ್ಗೆ ಯಾರು ನಾಯಕರಿದ್ದಾರೆ ಹೇಳಿ? ಅವ್ರು ಅವ್ರು ಹೇಳ್ತಾರಲ್ಲ ಕಾಂಗ್ರೆಸ್ ಅವ್ರಿಗೆ, ಅವ್ರ ನಾಯಕರ ಹೆಸರುಗಳು ಹೇಳಿ. ಸ್ಥಳೀಯವಾಗಿ ಸ್ಟ್ರಾಂಗ್ ಇರೋರು ಯಾರ್ಯಾರು ಎಲ್ಲ ಓಡೋಗ್ಬಿಟ್ಟಿದ್ದಾರೆ ಈಗ ಕಾಂಗ್ರೆಸ್ಸಲ್ಲೇ. ಆ ಥರ ಲೀಡರ್ಶಿಪ್ ಇರುವಂಥವ್ರು ಜ್ಯೋತಿರಾದಿತ್ಯ ಸಿಂಧ್ಯಾ ಇರ್ಬೋದು, ಈ ಥರದ್ದು ಬೇಕಾದಷ್ಟು ಜನ. ಯಾವ ಒಂದು ಪತ್ರಿಕೆಯಲ್ಲಿ ಡೈಲಿ ಬರಿತಾ ಇದ್ದಾರೆ, ನೋಡ್ತಾ ಇದ್ದೀನಿ ಒಂದು ಪತ್ರಿಕೆಯಲ್ಲಿ ಡೈಲಿ ಬರ್ತಾ ಇದೆ.
ಅವ್ರ ವಿರುದ್ಧ
ಓಡೋದ ಎಲ್ಲ ಓಡೋಗ್ಬಿಟ್ಟಿದ್ದಾರೆ. ಈ ಕಾಂಗ್ರೆಸ್ಸಲ್ಲಿ ಉಳಿದಿರೋರು ಯಾರು? ಲೀಡರ್ಶಿಪ್ ಕೊಡೋಕೆ ಕಾಂಗ್ರೆಸ್ಸಲ್ಲಿ ಉಳಿದಿರೋರು ಯಾರು?
ಸರ್, ಆ ಥರ ಹೇಳಿದ್ರೆ ಮೋದಿಯವರು ಅವ್ರಿಗೆ ಎದುರಿಸಿ ತಮ್ಮ ಪಾರ್ಟಿಲಿ ಕರ್ಕೊಂತಾರೆ. ಖಾಸಗಿ ಸಂಸ್ಥೆಗಳು ಇ ಡಿ I ಡಿನ ಬಿಟ್ಟು ಎದುರಿಸಿ ಅವ್ರ ಕಡೆ ಕರ್ಕೊಂತಾರೆ. ಲೀಡ್ರನ್ನ ಎದುರ್ಸಕ್ ಆಗ್ತಾ ಇಲ್ಲ ಮೋದಿ ಅವ್ರಂತ.
ಬಿ ಅದಕ್ಕೆ ಆ್ಯಡ್ ಆಗಿ ಬಿಜೆಪಿಗೆ ಹೋದವರ ಯಾರೆಲ್ಲ ಇದ್ದಾರೆ ಅವ್ರ ವಿರುದ್ಧ E D, I T, C B I ಕೇಸ್ಗಳು ಮುಂದೆನೇ ಹೋಗಿಲ್ಲ, ಅಲ್ಲಲ್ಲಿಗೆ ಸ್ಟಾಪ್ ಆಗ್ತವೆ.
ಹಾಂ, ನಿನ್ನೆ ಪ್ರಜಾವಾಣಿಯಲ್ಲೆಲ್ಲ ಬಂದಿದೆ ಸರ್.
ನಾನು ಆಗಲೇ ಹೇಳಿದೆ, ಮೋದಿಯವರು ಹತ್ತು ವರ್ಷ ಮಾತ್ರ ಆಡಳಿತ ಮಾಡಿದ್ದಾರೆ. ಹಿಂದೆ ಕಾಂಗ್ರೆಸ್ ಅವ್ರು ಐವತ್ತು ವರ್ಷ ಆಡಳಿತ ಮಾಡಿದ್ದಾರೆ. ಐವತ್ತು ವರ್ಷದಲ್ಲಿ ಎಷ್ಟು ರೈಡ್ ಆಗಿದೆ? ರೈಡೇ ಆಗಿಲ್ವಾ? ಇನ್ಕಮ್ ಟ್ಯಾಕ್ಸ್ ರೈಡು ಆಗಿಲ್ಲ, ಸಿ ಬಿ ಐ ರೈಡು ಆಗಿಲ್ಲ. ಯಡಿಯೂರಪ್ಪನವ್ರು ಜೈಲು ಕಳಿಸಿದವ್ರು ಯಾರು? ಹೂ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.